Hi all, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sapna Gowda. Welcome to my YouTube channel. So ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತ ಹೇಳಿದ್ರೆ ರಾಯರ ಬೃಂದಾವನ ಪ್ರದಕ್ಷಿಣೆಯನ್ನು ತಿಳಿಸ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಾ, ರಾಯರನ್ನು ಒಲಿಸ್ಕೋಬೇಕಂದ್ರೆ ಯಥಾಶಕ್ತಿ ಪ್ರದಕ್ಷಿಣೆ ಹಾಕಿದರೆ ಸಾಕು, ರಾಯರನ್ನು ಒಲಿಸ್ಕೋಬಹುದು ಅಂತ ಅಪ್ಪಣ್ಣಾಚಾರ್ಯರು ಹೇಳಿದ್ದಾರೆ. ರಾಯರ ಈ ಪ್ರದಕ್ಷಿಣೆಗಳಲ್ಲಿ ತುಂಬಾ ವಿಧ ವಿಧಗಳಿದೆ. ಅದರಲ್ಲಿ ನಾನಿವತ್ತು ಹೆಜ್ಜೆ ನಮಸ್ಕಾರದ ಪ್ರದಕ್ಷಿಣೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ದಿನಗಳ ಕಾಲ ಮಾಡಬೇಕು, ಎಷ್ಟು ವಾರ ಮಾಡಬೇಕು, ಹಾಗೆ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ರಾಯರಿಗೆ ಸೇವೆನ ಸಲ್ಲಿಸಬೇಕು, ಸೇವೆನ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತೀರೋ ಅಂಥವರು ರಾಯರಿಗೆ ಈ ಥರ ಹೆಜ್ಜೆ ನಮಸ್ಕಾರದ ಪ್ರದಕ್ಷಿಣೆ ಮೂಲಕ ನೀವು ಸೇವೆನ ಸಲ್ಲಿಸ್ಬೋದು. ಈ ಹೆಜ್ಜೆ ನಮಸ್ಕಾರನೂ ಕೂಡ ಸೇವೆ ಅಂತಲೇ ಕರೆಯಲಾಗುತ್ತೆ. ನೀವು ಎಲ್ಲಾದರೂ ಮಠಕ್ಕೆ ಹೋದಾಗ ಅಥವಾ ಮಂತ್ರಾಲಯದ ಮಠಕ್ಕೆ ಹೋದಾಗ ನೋಡಿರ್ಬೋದು, ರಾಯರ ಬೃಂದಾವನದ ಮುಂದೆ ತುಂಬ ಜನ ಹೆಜ್ಜೆ ಪ್ರದಕ್ಷಿಣೆಯನ್ನು ಹಾಕ್ತಿರ್ತಾರೆ. ಸೊ ಈ ಥರ ಹೆಜ್ಜೆ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸ ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾದರೆ ಈ ಹೆಜ್ಜೆ ಪ್ರದಕ್ಷಿಣೆಯನ್ನು ಯಾವತ್ತಿನ ದಿನದಂದು ಶುರು ಮಾಡಬೇಕು, ಹಾಗೆ ಹೇಗೆ ಶುರು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಹೆಜ್ಜೆ ನಮಸ್ಕಾರದ ಪ್ರದಕ್ಷಿಣೆಯನ್ನು ನೀವು ರಾಯರ ವಾರವಾದ ಗುರುವಾರದಂದು ಶುರು ಮಾಡ್ಕೋಬೇಕಾಗತ್ತೆ. ಸೊ ಗುರುವಾರದ ದಿವಸ ಬೆಳಿಗ್ಗೆನೆ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನನ ಮಾಡಿ ಮಡಿ ಬಟ್ಟೆನ ಹಾಕ್ಕೊಂಡು ಮನೇಲಿ ಫಸ್ಟು ರಾಯರ ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆನ ಮಾಡಿ ರಾಯರಿಗೆ ತುಪ್ಪದ ದೀಪನೂ ಹಚ್ಚಿ ನೀವು ರಾಯರ ಮಠಕ್ಕೆ ಹೋಗಬೇಕಾಗತ್ತೆ. ಸೊ ರಾಯರ ಮಠಕ್ಕೆ ಹೋಗಿ ಈ ಹೆಜ್ಜೆ ನಮಸ್ಕಾರನ ಮಾಡೋದನ್ನ ನೀವು ಉಪವಾಸ ಇದ್ದು ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಸೊ ಉಪವಾಸ ಇದ್ದು ರಾಯರ ಮಠಕ್ಕೆ ಹೋಗಿ ಬೃಂದಾವನದ ಮುಂದೆ ನಿಂತ್ಕೊಂಡು ನಿಮ್ಮ ಕಷ್ಟಗಳಾಗಿರ್ಬೋದು, ಇಲ್ಲ ಯಾವುದೇ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ರಾಯರ ಹತ್ರ ಹೇಳ್ಕೊಂಡು ಸಂಕಲ್ಪನ ಮಾಡಿಕೊಂಡು ಈ ಹೆಜ್ಜೆ ನಮಸ್ಕಾರವನ್ನು ಶುರು ಮಾಡ್ಕೊಳ್ಳಿ. ಹಾಗೆ ರಾಯರ ಈ ಸೇವೆಯನ್ನು ಮಾಡುವಾಗ ರಾಯರ ಸ್ಮರಣೆಯನ್ನು ಮಾಡುತ್ತಾ ಈ ಹೆಜ್ಜೆ ನಮಸ್ಕಾರವನ್ನು ಹಾಕಬೇಕಾಗತ್ತೆ. ಮನಸ್ಸಿನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಪೂಜಾಯ ರಾಘವೇಂದ್ರಾಯನ ಹೇಳ್ಕೊಂಡು ಈ ಹೆಜ್ಜೆ ನಮಸ್ಕಾರವನ್ನು ಹಾಕಿ. ಹಾಗೆ ಈ ಸೇವೆಗಳನ್ನ ನೀವು ಎಷ್ಟು ವಾರಗಳ ಕಾಲ ಹಾಗೆ ಎಷ್ಟು ಪ್ರದಕ್ಷಿಣೆಗಳನ್ನ ಹಾಕಬೇಕು ಅನ್ನೋದನ್ನು ನೋಡೋದಾದರೆ ನಾಲ್ಕು ವಾರಗಳ ಕಾಲ, ಏಳು ವಾರಗಳ ಕಾಲ ಅಥವಾ ಒಂಬತ್ತು ವಾರಗಳ ಕಾಲ ನೀವು ಮಾಡ್ಬೋದು. ಹಾಗೆ ಎಷ್ಟು ಪ್ರದಕ್ಷಿಣೆನ ಹಾಕಬೇಕು ಅಂತ ಹೇಳಿದ್ರೆ ಇಪ್ಪತ್ತೊಂದು, ಇಪ್ಪತ್ತೆಂಟು ಅಥವಾ ನಲವತ್ತೆಂಟು ಪ್ರದಕ್ಷಿಣೆಗಳನ್ನ ಹಾಕ್ಬೋದು. ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಪ್ರದಕ್ಷಿಣೆಗಳನ್ನ ಹಾಕಿ. ಲೆಕ್ಕಕ್ಕೆ ಒಂದು ಪ್ರದಕ್ಷಿಣೆ ಕೂಡ ಹಾಕ್ಬೋದು ಅಥವಾ ಮೂರು, ಐದು, ಏಳು, ಒಂಬತ್ತು ಈ ಥರ ನಿಮ್ಮ ಕೈಯಲ್ಲಿ ಆದಷ್ಟು ಪ್ರದಕ್ಷಿಣೆಗಳನ್ನ ಹಾಕ್ಬೋದು. ಅದರಲ್ಲೂ ನಲವತ್ತೆಂಟು ಪ್ರದಕ್ಷಿಣೆಗಳನ್ನ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಪ್ರತಿಯೊಂದು ಪ್ರದಕ್ಷಿಣೆಯ ನಂತರ ರಾಯರ ಬಲಭಾಗದಲ್ಲಿ ನಿಂತು ನೀವು ರಾಯರಿಗೆ ಕೈಯನ್ನು ಮುಗಿಬೇಕಾಗತ್ತೆ.
ಎದುರುಗಡೆ ನಿಂತ್ಕೊಂಡು ನಮಸ್ಕಾರನ ಮಾಡ್ಕೋಬಾರ್ದು. ಹಾಗೆ ಪ್ರತಿಯೊಂದು ಸುತ್ತಿಗೂ ಕೂಡ ನಾಲ್ಕು ಮೂಲೆಯಲ್ಲೂ ಕೂಡ ನೀವು ನಮಸ್ಕಾರವನ್ನು ಮಾಡಲೇಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಈ ಸೇವೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಗಣೇಶನನ್ನು ನೆನೆಸ್ಕೊಂಡು, ಮುಖ್ಯ ಪ್ರಾಣ ದೇವರನ್ನು, ನರಸಿಂಹಸ್ವಾಮಿನ ಹಾಗೆ ಪ್ರಹ್ಲಾದ ರಾಜರನ್ನು ನೆನೆಸ್ಕೊಂಡು ಈ ಸೇವೆಯನ್ನು ಶುರು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಹಾಗೆ ಕೆಲವೊಬ್ಬರು ಕೇಳ್ತೀರಾ, ರಾಯರ ಸೇವೆನ ಮಾಡಿದ ತಕ್ಷಣ ರಾಯರು ನಮಗೆ ಒಲಿತಾರ ಅಂತ ಕೇಳ್ತಿರ್ತೀರ. ಖಂಡಿತವಾಗ್ಲೂ ರಾಯರ ಸೇವೆನ ಮಾಡೋದ್ರಿಂದ ರಾಯರು ನಮಗೆ ಒಲಿತಾರೆ. ಆದರೆ ಯಾವುದೇ ಅನುಮಾನನ ಇಟ್ಕೊಂಡು ಈ ಸೇವೆಗಳನ್ನ ಶುರು ಮಾಡೋದಕ್ಕೆ ಹೋಗಬೇಡಿ. ಒಳ್ಳೆ ಮನಸ್ಸಿನಿಂದ ಶುರು ಮಾಡಿ, ಖಂಡಿತವಾಗ್ಲೂ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಹಾಗೆ ನಾವು ಆದಷ್ಟು ಗುರುಗಳ ಸೇವೆನ ಮಾಡೋದ್ರಿಂದ ನಮ್ಮ ಗುರುಬಲನೂ ಕೂಡ ಗಟ್ಟಿ ಮಾಡ್ಕೋಬೋದು, ಹಾಗೆ ಹೆಚ್ಚನ್ನು ಮಾಡ್ಕೋಬೋದು. ಸೊ ಖಂಡಿತವಾಗ್ಲೂ ರಾಯರು ಎಲ್ಲರಿಗೂ ಒಲಿತಾರೆ, ಇಂಥವ್ರು ಅಂಥವ್ರು ಅಂತ ಇಲ್ಲ. ಸೊ ಯಾರೆಲ್ಲ ಭಕ್ತಿಯಿಂದ ರಾಯರ ಸೇವೆನ ಮಾಡ್ತಾರೋ ಅಂಥವ್ರಿಗೆ ಖಂಡಿತವಾಗ್ಲೂ ರಾಯರು ಒಲಿದೇ ಒಲಿತಾರೆ. ಸೊ ಒಳ್ಳೆ ಮನಸ್ಸಿನಿಂದ ಈ ಹೆಜ್ಜೆ ಪ್ರದಕ್ಷಿಣೆ ಸೇವೆಯನ್ನು ಶುರು ಮಾಡ್ಕೊಳ್ಳಿ. ಹಾಗೆ ಯಾವತ್ತಿನ ದಿವಸ ನೀವು ಈ ಹೆಜ್ಜೆ ನಮಸ್ಕಾರವನ್ನು ಹಾಕ್ತಿರೋ ಅವತ್ತಿನ ದಿವಸ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನೋದಕ್ಕೆ ಹೋಗಬೇಡಿ, ಹಾಗೆ ಮಾಡೋದಕ್ಕೂ ಹೋಗಬೇಡಿ. ಮಡಿಯಿಂದ ಈ ಸೇವೆಯನ್ನು ಮಾಡಿ. ಇನ್ನು ಕೆಲವೊಬ್ಬರಿಗೆ ರಾಯರಿಗೆ ಹೆಜ್ಜೆ ನಮಸ್ಕಾರ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯವಾಗಲ್ಲ ಅಂತ ಅನ್ನೋರು ಚಿಂತೆನ ಮಾಡಬೇಡಿ. ರಾಯರ ಬೃಂದಾವನಕ್ಕೆ ನೀವು ಸುಮ್ಮನೆ ಪ್ರದಕ್ಷಿಣೆ ಹಾಕಿದ್ರೂ ಕೂಡ ರಾಯರಿಗೆ ಸೇವೆ ಅಂತಲೇ ಕರೆಯಲಾಗತ್ತೆ. ನಲವತ್ತೆಂಟು ದಿನಗಳ ಕಾಲ ದಿನಾಗ್ಲೂ ರಾಯರ ಮಠಕ್ಕೆ ಹೋಗಿ ಬೃಂದಾವನದ ಮುಂದೆ ನಿಂತು ಸಂಕಲ್ಪನ ಮಾಡಿಕೊಂಡು ರಾಯರಿಗೆ ಪ್ರದಕ್ಷಿಣೆಯನ್ನು ಹಾಕಿ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಸೊ ಪ್ರದಕ್ಷಿಣೆಯನ್ನು ಹಾಕುವಾಗ ರಾಯರನ್ನು ಸ್ಮರಣೆ ಮಾಡುತ್ತಾ ವಿಷ್ಣು ಸಹಸ್ರನಾಮ ಅಥವಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಪೂಜಾಯ ರಾಘವೇಂದ್ರಾಯನ ಹೇಳ್ಕೋತಾ ಈ ಸೇವೆಯನ್ನು ಮಾಡಿ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಶೇರ್ ಮಾಡಿ.